ಹಾಯ್ ಎಲ್ರಿಗೂ ನಮಸ್ಕಾರ, Ishu veksha YouTube ಚಾನಲ್ಗೆ ಸ್ವಾಗತ.
ನಾನು ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ 7:30 ಆಗಿದೆ. ರಾತ್ರಿ ಮಲಗೋದು ಲೇಟ್ ಆಯಿತು, 1 ಗಂಟೆ ಆಯಿತು ಮಧ್ಯರಾತ್ರಿ ಮಲಗೋ ಅಷ್ಟೊತ್ತಿಗೆ. ಹಾಗಾಗಿ ನಾವು ಇವತ್ತು 7:30ಗೆ ಎದ್ವಿ. 7:30ಗೆ ನೋಡಿರಿ ಎಷ್ಟು ಬಿಸಿಲಿದೆ, 9 ಗಂಟೆ ಥರ ಬಿಸಿಲು ಕಾಣಿಸ್ತಿದೆ 7:30ಗೆ. ಇವಾಗ ಕೆಳಗಡೆ ಹೋಗಬೇಕು. ತಿಂಡಿಗೆ ಇಡ್ಲಿ ಚಟ್ನಿ ಸಾಂಬಾರು ಮಾಡೋದಕ್ಕೆ ಅಂತ ರೆಡಿ ಮಾಡಿಟ್ಟಿದ್ರು. ನಾವು ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಬೇಗ ಮುಗಿಯುತ್ತೆ. ಚಿರುಗೆ ಇಂಟರ್ನಲ್ಸ್ ಇತ್ತು, ಹಾಗಾಗಿ ಪೂಜೆ ಎಲ್ಲ ಬೇಗನೆ ಮುಗಿಸ್ಬಿಟ್ಟಿದ್ದ ಇವತ್ತು. ಶ್ರೀಯನಿಗೆ ವಿಡಿಯೋ ಮಾಡೋಕೆ ಬಿಟ್ಟಿದ್ವಿ, ಕೆಲಸದಲ್ಲಿ ನಾವು ಮರ್ತು ಬಿಡ್ತೀವಿ ಅಂತ.
ಏನು ಮಾಡ್ತಿದ್ದೀರಾ?
ಕಾಫಿ ಮಾಡ್ತಾ ಇದ್ದೀವಿ.
ನೋಡಿ, ಎಲ್ಲ ರೆಡಿ ಆಯಿತು ಅಡುಗೆಗೆ. ಏನಂತೆ ಅಡುಗೆ ಇವತ್ತು?
ಹೋಳಿಗೆ, ಅನ್ನ, ಸಾಂಬಾರ್, ಪಲ್ಯ, ಕೋಸಂಬರಿ.
ಭರ್ಜರಿ ಬ್ಯಾಟಿಂಗ್ ಇವತ್ತು.
ಹೌದೌದು, ಎಲ್ಲ ಬನ್ನಿ.
ಬರ್ತಾರೆ.
ಮತ್ತೆ ರೆಡಿ.
ತಿಂಡಿ ಆಯಿತು, ಎಲ್ಲ ಕಾಫಿ ಕುಡಿಸಿದ್ದಾರೆ. Veksha, good morning.
Good morning.
ತಿಂಡಿ ಆಯ್ತಾ? ಏನು ತಿಂಡಿ ತಿಂದೆ?
ಇಡ್ಲಿ, ಸಾರು, ಚಟ್ನಿ.
ಹೌದಾ? ನೋಡಿ ಫ್ರೆಂಡ್ಸ್, ಇಶಾಂತ್ ರೆಡಿ ಆದ. ಹಾಯ್ ಇಶಾಂತ್, ಹೇಳು, ಎಲ್ಲಿಗೆ ಹೋಗ್ತಿದ್ಯಾ?
ನಾನು ಜಾತ್ರೆಗೆ ಹೋಗ್ತಿದ್ದೇನೆ.
ಗಾಯ್ಸ್, ತಿಂಡಿ ಆಯಿತು, ತೇರು ನೋಡಕ್ಕೆ ಹೋಗ್ಬೇಕು ಇವಾಗ.
ತಿಂಡಿ ತಿಂದು ಕಾಫಿ ಕುಡ್ದು ಬೇಗನೆ ರೆಡಿ ಆಗಿಬಿಟ್ವಿ ಎಲ್ಲರೂ. ತೇರು ಎಳೆಯೋದಕ್ಕೆ ಹೋಗಬೇಕು ಅಂತಂದು. ಅಲ್ಲಿನ್ನೂ ತೇರು ಎಳ್ದಿರಲಿಲ್ಲ, ಹಾಗಾಗಿ ಫಸ್ಟು ದೇವಿ ದರ್ಶನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ತೇರು ಎಳ್ದಾದ್ಮೇಲೆ ದೇವಿ ದರ್ಶನಕ್ಕೆ ತುಂಬ ರಶ್ ಆಗಿಬಿಡುತ್ತೆ, ಅದಕ್ಕೋಸ್ಕರ.
ದೇವಿ ದರ್ಶನ ಮಾಡ್ಕೊಂಡು ತೇರು ಮುಗಿಸ್ಕೊಂಡು ಮನೆ ಬರೋ ಅಷ್ಟೊತ್ತಿಗೆ 1 ಗಂಟೆ ಆಗೋಯ್ತು ಆಲ್ರೆಡಿ. ಅಷ್ಟೊತ್ತಿಗೆ ಆಲ್ರೆಡಿ ಅರ್ಧ ಅಡುಗೆ ಕಂಪ್ಲೀಟಾಗಿ ಮಾಡಿಬಿಟ್ಟಿದ್ರು. ಇನ್ನೊಂದು ಸ್ವಲ್ಪ ಹೋಳಿಗೆ ಅದು ಮಾಡೋದೆಲ್ಲ ಇತ್ತು, ಅದನ್ನು ನಾವು ಇವಾಗ ಮಾಡ್ದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಇನ್ನು ಮಾಡ್ತಾ ಇದ್ದಾರೆ. ಇಲ್ಲಾಗಿದೆ ಅರ್ಧ. ಊಟ ಮಾಡೋದು ಒಂದೇ ಊಟ. ಪಲ್ಯ, ಏನು ಕೋಸಂಬರಿ, ಕಾಯಿ ಹಾಲು, ಉಪ್ಪಿನಕಾಯಿ, ಹೋಳಿಗೆ ಮತ್ತು ಅನ್ನ, ಸಾರು, ಇದು ಸಾರು.
ಚಿರುಗೆ ಇಂಟರ್ನಲ್ಸ್ ಇದ್ದಿದ್ದರಿಂದ ಅವನಿಗೆ ರಜೆ ಇರಲಿಲ್ಲ ಕಾಲೇಜು. ಹಾಗಾಗಿ ಅವನು ಮಧ್ಯಾಹ್ನ ಊಟ ಮಾಡ್ಕೊಂಡು ಮತ್ತೆ ಕಾಲೇಜಿಗೆ ಹೋಗಬೇಕಿತ್ತು. ಬಟ್ ಸ್ವಲ್ಪ ಲೇಟೇ ಆಗೋಗ್ಬಿಡ್ತು.
ಹಾಯ್ ಗಾಯ್ಸ್, ನಾವಿವಾಗ ಹೋಳಿಗೆ ತಿಂತಿದ್ದೀವಿ.
ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಾಳೆ ಸಂಜೆ ಸಿಡಿ ಅಂತ ಮಾಡ್ತಾರೆ, ಅದು ಯಾವ ಥರ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ. ನಾನು ಇದೇ ಫಸ್ಟು ಜಾತ್ರೆಗೆ ಬಂದಿರೋದು. ಹಾಗಾಗಿ ನಾನು ನಾಳೆ ಡೈರೆಕ್ಟಾಗಿ ವಿಡಿಯೋ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ನಾಳೆ ನಾನ್ ವೆಜ್ ಅಡುಗೆ ಸಹ, ಹಾಗೆ ನಾಳೆ ಯಾವ ಥರ ಎಲ್ಲ ಇರುತ್ತೆ, ನಾನ್ ವೆಜ್ ಅಡುಗೆಗಳು ಏನೇನು ಮಾಡ್ತೀವಿ ಅದ್ರ ಬಗ್ಗೆ ಎಲ್ಲನೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye.